ಹಾಯ್ ಹಲೋ ಸ್ನೇಹಿತರೆ, welcome to tractor Pragati YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತಿನ ಇದೊಂದು ವಿಡಿಯೋದಲ್ಲಿ New Holland double five double zero tractor ಕಡಿಮೆ ಬೆಲೆಗೆ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರ. ಇದಕ್ಕೂ ಮುನ್ನ ಟ್ರ್ಯಾಕ್ಟರ್ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಬಂದರೆ ಅವುಗಳ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ. ಈ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗೆ ನಿಮ್ಮ ಮುಂದೆ ಇದೆ ನೋಡಿ New Holland double five double zero ಸ್ನೇಹಿತರೆ. ಈ ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ ಎರಡು ಸಾವಿರದ ಐದರ ಮಾಡೆಲ್ ಆಗಿದೆ. ಎರಡು ಸಾವಿರದ ಐದರ ಮಾಡೆಲ್ಲು ಟ್ರ್ಯಾಕ್ಟರ್ ಬಂದು ಪವರ್ ಸ್ಟೇರಿಂಗು ಹಾಗೆ ಆಯಿಲ್ ಬ್ರೇಕನ್ನು ಕೂಡ ಹೊಂದಿದೆ. ಹಾಗೆ ಇಂಜಿನ್ ಅಂಡ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನಲ್ಲಿ ಇದ್ದು, ಈ New Holland double five double zero ಟ್ರ್ಯಾಕ್ಟರ್ನ ಡಾಕ್ಯುಮೆಂಟ್ಸ್ ಬಂದು ಸ್ನೇಹಿತರ ನೋ ಡಾಕ್ಯುಮೆಂಟ್ಸ್ ಅಂತ ಸ್ನೇಹಿತರ, ಡಾಕ್ಯುಮೆಂಟ್ಸು ಇಲ್ಲ ಸ್ನೇಹಿತರ. ಹಾಗೆ ಈ New Holland double five double zero ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸ್ ಬಂದು ಒಂದು ಲಕ್ಷದ ತೊಂಬತ್ತು ಸಾವಿರ ಓನರ್ ಹೇಳ್ತಾ ಇದ್ದಾರೆ. ಒಂದು ಲಕ್ಷ ತೊಂಬತ್ತು ಸಾವಿರ ಓನರ್ ಹೇಳ್ತಾ ಇದ್ದು, ಇದೇನು ಫೈನಲ್ ಆಗೋದಿಲ್ಲ, ಇನ್ನು ವ್ಯವಹಾರ ಕೂತ್ರೆ ಹೆಚ್ಚು ಕಡಿಮೆ ಆಗ್ತದ ಸ್ನೇಹಿತರೆ. ಹಾಗೆ ಈ New Holland double five double zero tractor ಇರುವ ಲೊಕೇಶನ್ ಬಂದು ಸ್ನೇಹಿತರೆ ಚಳ್ಳಕೆರೆ ಸ್ನೇಹಿತರೆ, ಚಳ್ಳಕೆರೆ ಲೊಕೇಶನ್ ಅಲ್ಲಿ ಮಾರಾಟಕ್ಕೆ ಸಿದ್ಧವಾಗಿದೆ. ನಿಮಗೇನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರ್ ಬಂದು ವಿಡಿಯೋದ ತೆಳಗಿರುವ ಡಿಸ್ಕ್ರಿಪ್ಷನ್ ಅಲ್ಲಿ ತೆಳಗೆ ಇದೆ ಸ್ನೇಹಿತರೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ ಸ್ನೇಹಿತರೆ.